ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ತಾಲೂಕಿನ ನಮ್ಮ ಬೆಟಗೇರಿ ಗ್ರಾಮದಲ್ಲಿದ್ದೀನಿ. ಇವತ್ತು ಏನು ವಿಶೇಷ ಅಂದ್ರೆ, ಭಾಳಷ್ಟು ಜನ ಕೇಳಿದ್ದು ಒಂದೇ ಒಂದು ಔಡ್ಲ ಬೆಳೆ ಸಂಪೂರ್ಣ ಮಾಹಿತಿ. ಅಂದ್ರೆ ಒಂದು ಪ್ಯಾಕೇಜ್ ಕೊಡ್ಬೇಕಂತ ಅನ್ಕೊಂಡಿನಿ. ಅದು ಯಾವ ಥರಪ್ಪ ಅಂದ್ರೆ, ಇವತ್ತು ಸಾಲಾಗಿರ್ಬೋದು, ಬೀಜ ಆಗಿರ್ಬೋದು, ಬರುವ ರೋಗ ಬಾಧೆ ಆಗಿರ್ಬೋದು, ಮತ್ತು ಈಗ ಹೂ ಬಿಡೋ ಹಂತದಲ್ಲಿ ಹೆಂಗಿರುತ್ತೆ, ಅದಕ್ಕೆ ಏನು ನಿರ್ವಹಣೆ ಮಾಡಬೇಕು, ಆಮೇಲೆ ಕಟಾವು ಮಾಡೋದು, ಕಟಾವು ಮಾಡೋದು ಮಾರ್ಕೆಟ್ ಕಳ್ಸೋದು, ಇಷ್ಟು ಮಾಹಿತಿನ ಇವತ್ತು ನಮ್ಮ ಸ್ನೇಹಿತರ ಜೊತೆ ನಾ ಕೊಡ್ಬೇಕಂತನೇ ಒಂದು ಪ್ಯಾಕೇಜ್ ನಿರ್ಮಾಣ ಮಾಡ್ಕೊಂಡೀನಿ. ಇವತ್ತು ಅವ್ರ ಹೊಲದಲ್ಲಿ ಏನಂದ್ರೆ ಹೌಡ್ಲ ಈಗ ಹೂ ಹಂತದಲ್ಲಿ ಐತಿ, ನೀವು ನೋಡ್ಬೋದು. ಇದು ಈಗ ಅವರು ಕಳೆ ನಿರ್ವಹಣೆಗೆ ಎತ್ತಿಲ್ಲೇ ಹರ್ಗಾಕತ್ತಾರ ಅದು. ನಮಸ್ತೆ.
ನಮಸ್ತೆ, ನಾನು ನಿಮ್ಮ ಸುರೇಶ್ ಸಜ್ಜನ್, ಕೊಪ್ಪಳ ಜಿಲ್ಲಾ ಕೊಪ್ಪಳ ತಾಲೂಕು ಬೆಟಗೇರಿ ಗ್ರಾಮದವನು. ಈಗಾಗಲೇ ನಮ್ಮ ಸ್ನೇಹಿತನ ಏಳುಕೋಟೇಶ ಅವರ ಯೂಟ್ಯೂಬ್ ಚಾನಲ್ನಲ್ಲಿ ಹಲವಾರು ಸಂದರ್ಶನ ಮಾಡಿದ್ದೆ. ಪಾಪ್ಕಾರ್ನು ಮತ್ತು ಔಡ್ಲು ಕೃಷಿನೂ ಹೋದ ಸಲ ಹೇಳಿದ್ದೆ. ಆ ಈಗ ಒಂದು ಎರಡು ಮೂರು ಸಲದಿಂದ ಹೇಳಿದ್ದೆ. ಏನಾಗಿದೆ ಅಂದ್ರೆ, ಔಡ್ಲದಲ್ಲಿ ನಾವು ಮುಂಚೆ ನಮ್ಮ ದೇಶಿ ತಳಿಗಳ ಕರ್ನಾಟಕದಲ್ಲಿ ಮಾರ್ತಕ್ಕಂಥ ನವಭಾರತ ಮತ್ತು ಭಾರತ್ ಅಂತೇಳಿ ನಮ್ಗೆ ಇಲ್ಲೇ ನಮ್ಮ ಜಿಲ್ಲೆದಾಗ ಕನಕಗಿರಿ ಮತ್ತು ಬಳ್ಳಾರಿಯಲ್ಲಿ ಮಾರ್ತಿದ್ರು. ಅದೇ ಬೀಜನ ನಾವು ಹಾಕ್ತಿದ್ವಿ. ತದನಂತರ ಈ ನಾವು ನಮ್ಮ ಕೋಟೇಶ್ ಅವರ ಯೂಟ್ಯೂಬ್ ಚಾನಲ್ನಿಂದ ಒಂದು ನಾಲ್ಕೈದು ಜನ ರೈತರು ಆ ಪಕ್ಕದ ರಾಜ್ಯದಂತರ ಇರ್ಬೋದು ಅಥವಾ ಈ ನಮ್ಮ ಬಳ್ಳಾರಿ ಡಿಸ್ಟಿಕ್ಕು, ಬ್ಯಾಡಗಿ ಇಲ್ಲೆಲ್ಲ ನಮ್ಮ ರೈತರು ಸ್ನೇಹಿತರು ಫೋನ್ ಮಾಡಿಂದ ಇದ್ರ ಬಗ್ಗೆ ತಳಿ ಯಾವ್ಯಾವ ಅನ್ನೋದು ಇಲ್ರಿ, ಈ ತ ಆದ ಬೇರೆ ತಳಿ ಇದೆ ಅಂತಂದು ಹೇಳಿದ್ರು. ಅದ ನಂತರ ಹಿಂದಿನ ವರ್ಷ ಮತ್ತೆ ಅದರಲ್ಲೇ ಆಂಧ್ರಲಿಂದ ಮತ್ತೊಂದು ತರಿಸಿದ್ವಿ, ಯಾವುದು I C H double five ಅಂತೇಳಿ, double double six ಅಂತೇಳಿ.
Double five double six.
ಈ ವರ್ಷ ಡಬಲ್ ಫೈವ್ ಹಾಕಿವಿ.
ಹ್ಮ್
ಯಾಕಂದ್ರೆ ನಮ್ಮ ಯೂನಿವರ್ಸಿಟಿಯವರು ಇಲ್ಲ ಇದು ಒಂದು ವಯಸ್ಸು ನಡೀತಿ ರೋಗ ನಿರೋಧಕ ತಳಿ ಅಂದ್ರೆ.
ಈಗ ನಾವು ಬರ್ತಾ ಐತ್ರಿ, I C H double six ಆಯ್ತು, ಈಗ ಹಾಕಿದ್ದು I C H double five.
ಈಗ ಡಬಲ್ ಫೈವ್ ಅಂತೇಳಿ. ಈ ಸಲ ನಾವೇನ್ ಮಾಡೀವಿ, ಈಗ ಆಲ್ರೆಡಿ ನಾನು ಮುಂದಿನ ವರ್ಷ ನಮ್ಮ ರೈತರಿಗೆ ಬಹಳ ಜನ ಈ ಯೂಟ್ಯೂಬ್ನಲ್ಲಿ ನಮ್ಮ ಕೊಡೇಶಿ ಒಂದು ನಾಲ್ಕೈದು ವಿಡಿಯೋ ಇರ್ಬೋದು, ಇನ್ನೊಬ್ರು ವಿಡಿಯೋದಿಂದ ಮತ್ತೊಂದು ಗುಜರಾತ್ ಒಂದು ವೆರೈಟಿ ಬಂದಿದೆ, ಎಂಟ್ನೂರು ಗ್ರಾಮಿನ ಪ್ಯಾಕೆಟ್ ಇದೆ.
ಹ್ಮ್
ಈಗ ಆಲ್ರೆಡಿ ನಾನು ತರಿಸಿನ ಅವನ ಒಂದು ನಾಲ್ಕೈದು ಜನ ರೈತರಿಗೆ ಕೊಟ್ಟೀನಿ.
ಹ್ಮ್ ಹ್ಮ್
ಆ ಗುಜರಾತ್ನಿಂದ ಅದು ಒಂದು ಎಕರೆಗೆ ಎಂಟು ಹನ್ನೆರಡರಿಂದ ಹದಿನೈದು ಕ್ವಿಂಟಲ್ ತನಕ ಬರ್ತದೆ, ಹದಿನಾಲ್ಕು ಕ್ವಿಂಟಲ್ ಬರ್ತಂತ ಹೇಳಿದಾರೆ.
ಹನ್ನೆರಡರಿಂದ ಹ್ಮ್ ಹ್ಮ್
ಗುಜರಾತ್ ವೆರೈಟಿ ಅದು. ನಮ್ಮಲ್ಲಿ ಯಾರು ಹಾಕಿಲ್ಲ, ಬಟ್ ನಾ ತರಿಸಿ ಕುಷ್ಟಗಿ ಆಮೇಲೆ ಮಸ್ಕಿಯಲ್ಲಿ ಕೊಟ್ಟೀನಿ.
ಹ್ಮ್ ಹ್ಮ್
ಒಂದಿಗೆ ಇಪ್ಪತ್ತೈದು ಪ್ಯಾಕೆಟ್ ತರಿಸೀನಿ.
ಹ್ಮ್
ಮುಂದಿನ ಸಲ ನಾನು ಅದನ್ನ ತರಿಸ್ಬೇಕಂತ ಡಿಸೈಡ್ ಮಾಡೀನಿ. ಕಂಪ್ನಿ ಜೊತೆ ಮಾತಾಡೀನಿ.
ಹ್ಮ್
ಒಳ್ಳೆ ವೆರೈಟಿ ಐತಿ. ಆಮೇಲೆ ಈಗ ಹಾಕಿದಂತ ಇದು ತಳಿ ಆದ್ರೂ ಸತ ಒಳ್ಳೆ ವೆರೈಟಿ ಐತಿ.
ಹ್ಮ್
ಹೋದ್ ಸಲಕ್ಕೆ ಈ ಸಲ ಕಂಪೇರ್ ಮಾಡಿದೆ ಯೂನಿವರ್ಸಿಟಿ, ನಮ್ಮ ಕರ್ನಾಟಕದ ಯೂನಿವರ್ಸಿಟಿಯರ ಇದನ್ನ ಯೂನಿವರ್ಸಿಟಿ ಮಾಡ್ರ ಈ ತರ ಎತ್ತಿಲಿಂದ ನಾವು ಸಾಗುವಳಿ ಮಾಡ್ತಾ ಇರ್ಬೇಕು. ಯಾಕಂದ್ರ ಬೇರೆ ಎಷ್ಟು ಇದನ್ನ ಹ- ಈ ನೆಲದಿಂದ ಇದ್ದಂತ ಗಟ್ಟಿ ಬೇರುಗಳು ಹರಿತೈತೆ, ಹಂಗ ಸ್- ಇದಾಗತ್ತೆ ಇದು.
ಹ್ಮ್.
ಆ, ನಮ್ಮ ಹಿರಿಯರು ಹಿಂದ್ ಕೇಳ್ತಿದ್ರು, ಹತ್ತಿ ಏಳು ಸಲ ಹರಿಗಿದ್ರ ಹೇಳ್ದಂತ ಬರ್ತೈತೆ ಅಂತಂದು.
ಹ್ಮ್
ಅಂದ್ರ ಎಷ್ಟು ಬೇಕು ಅಷ್ಟು ಬರ್ತಾ ಅಂತ ಹೇಳಿ.
ಹ್ಮ್ ಹ್ಮ್
ಉದ್ದೇಶ ಮಣ್ಣು ಹದ ಆಗತ್ತ, ಬೇರು ಹರ್ಕಂತಾವು.
ಹ್ಮ್. ಹ್ಮ್.
ಬೇರೆ ಹರಿದಾಗೆಲ್ಲ ನಾಟಿಗೆ ಏನಾಗತ್ತ, ಹೊಸ ಬೇರು ಸಿಗಕ್ಕ ಅವಕಾಶ ಆಗತ್ತ.
ಹ್ಮ್.
ಹಂಗಾಗಿ ಹತ್ತಿನ ಏಳು ಸಲ ಹರಿಗಿದ್ರ ಹೇಳ್ದ ಹೇಳ್ದಷ್ಟು ಬರ್ತಾ ಅಂತ ಹೇಳಿ.
ಹ್ಮ್.
ಹೇಳ್ದಷ್ಟು ಅಂದ್ರ ನಾವೇನ್ ನಿರೀಕ್ಷೆ ಮಾಡೀವಿ ಆ ತರ ಬರ್ತಾ ಅನ್ನೋ ಉದ್ದೇಶ. ಇದು ಅದೇ ರೀತಿ ಹತ್ತಿ ಏನ ಇದೇನ, ಹತ್ತಿನ ಎಣ್ಣೆ ಕಾಳು ಬೆಳಿ, ಔಡಲ್ನ ಎಣ್ಣೆ ಕಾಳು ಬೆಳಿ, ಸೂರ್ಯಕಾಂತಿನ ಎಣ್ಣೆ ಕಾಳು ಬೆಳಿ, ಮ- ಇದು ಎಲ್ಲಾ ಎಣ್ಣೆ ಕಾಳು ಬೆಳೆ ಆಗಿರೋದ್ರಿಂದ ಜಾಸ್ತಿ ಇದನ್ನ ಹರಗ್ತಾ ಇರ್ಬೇಕು.
ಹ್ಮ್.
ಈ ನಮ್ಮ ರೈತರು ಏನೈತಿ, ಕೃಷಿಯಲ್ಲಿ ಎತ್ತು ತೊಡಸಣಕ್ಕ ಒಂದ್ ಕೆಲವೊಂದ್ ಕಡೆ ಬಹಳ ಅವಕಾಶ ಕಡಿಮೆ ಆಗ್ಯಾವು.
ಹ್ಮ್
ಏನ್ ಮಾಡ್ತಾರೆ, ಏ ಹುಲ್ಲು ಇಲ್ಲ ಬಿಡು ಅಂತ ಒಂದ್ಸಲ ಸ್ಪ್ರೇ ಹರಿ ಕೈ ಬಿಟ್ಟು ಬಿಡ್ತಾರೆ.
ಹ್ಮ್.
ಇದನ್ನ ಏನೈತೆ ಅಂದ್ರೆ ನೀರ್ ನಾವು ಈ ನೀರಾವರಿ ಆಶ್ರಯದಿಂದ ಬೆಳೆದ್ರಿಂದ ಇದನ್ನ ನನಗೇನ್ ಅನ್ಸುತ್ತೆ, ಒಂದು ನೀರ್ ಬಿಟ್ಟ ತಕ್ಷಣ ಒಂದು ಒಂದೂವರೆ ತಿಂಗಳ ಕನಿಷ್ಠ ಅಂದ್ರೆ ಒಂದು ನಾಲ್ಕರಿಂದ ಐದು ಐದು ಸಲ ಕುಂಟೆ ಹರಗಬೇಕು. ಟ್ರ್ಯಾಕ್ಟರ್ಲಾರ ಹರಗಲಿ ಅಥವಾ ಎತ್ತಿಲಾರ ಹರಗಲಿ, ಒಟ್ಟು ಇದನ್ನ ಹರಗ್ತಾ ಇರ್ಬೇಕು.
ಈಗ ನಮ್ಮ ರೈತರಿಗೆ ಒಂದ್ ಪ್ಯಾಕೇಜ್ ನಿಮ್ಮಿಂದ ಕೊಡ್ಸ್ಬೇಕಂತ ಒಂದು ಪ್ಲಾನ್ ನಮ್ದು.
ಹ್ಮ್.
ಅದು ಯಾವ ತರ ಅಂದ್ರ, ಸ್ಟಾರ್ಟಿಂಗ್ ಬೀಜ ಹಾಕಿ ನೀವು ನವಭಾರತ ಅಂದ್ರೆ, ಈಗ I C H double six ಅಂದ್ರೆ, I C H double five ಅಂದ್ರೆ, ಈಗ ಸಾಲು ಮತ್ತು ಬೀಜ ಯಾವಾಗ ನಾಟಿ ಮಾಡ್ಬೇಕು?
ಇದು ನೋಡ್ರಿ, ಮುಂಗ ಇದರಲ್ಲಿ ನಮ್ಮ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಮುಂಗಾರು ಮತ್ತು ಹಿಂಗಾರು ಅಂತ ಎರಡು ವೆರೈಟಿ ಇದಾವೆ.
ಹ್ಮ್
ಈ ಮುಂಗಾರು ಮತ್ತು ಆ, ಹಿಂಗಾರಿನಲ್ಲಿ ಎರಡು ವಿಧ ಇರೋದ್ರಿಂದ ನಿಮ್ಮ ಚಾನಲ್ ಬಹಳ ಎಲ್ಲ ಇಡೀ ರಾಜ್ಯಾದ್ಯಂತ ನೋಡ್ತಾ ಇರ್ಬೋದು.
ಹ್ಮ್
ನಮಗ್ ಫೋನ್ ಬರೋ ಉದ್ದೇಶ ನೋಡಿದ್ರೆ ಆ, ರಾಜ್ಯಾದ್ಯಂತ ನೋಡ್ತಿರ್ತಾರೆ.
ಹ್ಮ್. ಹ್ಮ್
ಪ್ರತಿ ಒಂದು ಏರಿಯಾದಲ್ಲಿ ನಮ್ಮ ಉತ್ತರ ಕರ್ನಾಟಕದ ಬೆಳೆ ಅಂತ ಬೆಳೆ ಈ ದಕ್ಷಿಣ ಕರ್ನಾಟಕ ಬೆಳೆಕಿಲ್ಲ, ಮ- ಮಲೆನಾಡದ ಬೆಳೆಕಿಲ್ಲ.
ಹ್ಮ್
ಆ ಇಲ್ಲಿ ಯಾಕೆ ದ- ಈಗ ಮಲೆನಾಡದಲ್ಲಿ ಬೆಳೆಯಲ್ಲ. ಯಾಕೆ ಬೆಳೆಯಲ್ಲ ಅಂದ್ರೆ ಅಲ್ಲಿ ಮುಂಗಾರು ಪೂರ್ವದಲ್ಲಿ ಸಿಕ್ಕಾಪಟ್ಟೆ ಮಳೆ ಇರುತ್ತೆ.
ಹ್ಮ್
ಆಮೇಲೆ ಈ ಕಡೆ ಬೆಂಗಳೂರು, ಮೈಸೂರು, ಹಾಸನ ಕೇಳ್ತಾರೆ, ಅಲ್ಲಿನೂ ಬೆಳೆಯಕ್ಕಾಗಲ್ಲ.
ಹ್ಮ್.
ಇದು ನಮ್ಮಲ್ಲಿ ಏನೈತಿ, ನಮ್ಮಲ್ಲಿ ಇದಕ್ಕೆ ಹೆಚ್ಚು ಸ್ವಲ್ಪ ಆ, ಉಷ್ಣದ ಇದು ಇದು ಇರ್ಬೇಕು. ನಮ್ಮ ಇದಕ್ಕೆ ಒಳ್ಳೆ ಬೆಳೆ ಅಂತದ್ದು ಏನಾರ ಇದ್ರೆ ಅದು ನಮ್ಮ ಉತ್ತರ ಕನ್ನಡದಾಗ ಬೆಳಿತೈತಿ ಅಂತ ನನ್ನದು ಉದ್ದೇಶ.
ಹ್ಮ್.
ಅಲ್ಲಿ ಮಲೆನಾಡದಾಗ ಅಲ್ಲಿ ಬೆಳಿತೈತಿ. ಅವ್ರು ಹೆಂಗ್ ಬೆಳಿತಾರ ಅಂದ್ರ ಅವ್ರು ಬದುನ್ಯಾಗ ಅದಕ್ಕೆ ಬೆಳಿತಾರ. ಇದ್ರ ಉದ್ದೇಶ ಏನಿದೆ ಅಂದ್ರ ನಮ್ದು ಬೇಕಾದ್ರೆ ಇನ್ನೊಂದು ಆ ಕಡೆ ಇದೆ, ಅದನ್ನ ತೋರಿಸ್ತೀನಿ.
ಹ್ಮ್. ಇಲ್ಲ, ನಮಗೆ ಈ ಪ್ಯಾಕೇಜ್ ಸ್ಟಾರ್ಟಿಂಗ್ ಏನಂದ್ರೆ ಸಾಲು, ಬೀಜ, ತಳಿ ಹಾಕಿ.
ಹ್ಮ್. ಹಾ ಈಗ ನೋಡ್ರಿ, ಮುಂಗಾರಲ್ಲಿ ಆಯ್ತು, ಹಿಂಗಾರಲ್ಲಿ ಆಯ್ತು, ಇದು ಒಟ್ಟ ಒಂದ್ ನೂರ ಇಪ್ಪತ್ತು ದಿವಸ ಕಟಾವ್ ಬರುತ್ತೆ.
ಒಂದು ನೂರ ಇಪ್ಪತ್ತು ದಿವಸ ಕಟಾವ್ ಬರುತ್ತೆ.
ಇಪ್ಪತ್ತು ದಿವಸಕ್ಕೆ ಬರುತ್ತೆ.
ಹ್ಮ್.
ಇದು ಒಂದ್ ನೂರ ಇಪ್ಪತ್ತು ದಿವಸದಿಂದ ನಾವೇನ್ ಮಾಡಬೇಕು, ಸಾಲಿಂದ ಸಾಲಿಗೆ ಬೇಸಿಗೆಯಲ್ಲಿ ಆದ್ರೆ ಅಂದ್ರೆ ನಲ್ವತ್ತು ಇಂಚ್ ಇರ್ಬೇಕು.
ಹ್ಮ್. ನಲ್ವತ್ತು ಇಂಚ್.
ನಲ್ವತ್ತು ಇಂಚ್ ಇರ್ಲೇಬೇಕು ಸಾಲಿಂದ ಸಾಲಿಗೆ.
ಹ್ಮ್ ಹ್ಮ್ ಈಗ ನಲ್ವತ್ತು ಇಂಚ್ ಇದಾರೆ.
ಗಿಡದಿಂದ ಗಿಡಕ್ಕೆ ಈಗ ನೋಡ್ರಿ, ಈ ನಲ್ವತ್ತು ಇಂಚ್ ಇದೆ, ಹಂಡ್ರೆಡ್ ಪರ್ಸೆಂಟ್ ಇದೆ. ನಾವೇನ್ ಮಾಡ್ತೀವಿ, ಟ್ಯಾಕ್ಟ್ರಿ ದಿಂಡಿಗೆ ಆ, ಈ ಕಲ್ಟಿವೇಟರ್ ಅಥವಾ ಏನ್ ಇರ್ತೈತೆ ನೋಡು, ಇದನ್ನ ಏನ್ ಮಾಡ್ತೀವಿ ಅಂದ್ರ ಐದು ಸಾಲ ಇರ್ತಾವ ಟ್ರ್ಯಾಕ್ಟ್ರಿಗೂ, ಅಂದ್ರೆ ಇಪ್ಪತ್ತು ಇಂಚಿನ ಐದು ಸಾಲ ಇರ್ತಾವ.
ಹ್ಮ್. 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 ಹ್ಮ್ ಹ್ಮ್
ಅದ್ರಲ್ಲಿ ಏನ್ ಮಾಡ್ಬಿಡ್ತೀವಿ, ಒಂದ್ ಸಾಲ ತೆಗೆದು ಇಪ್ಪತ್ತು ಇಂಚಿನ ಎರಡು ಅದಕ್ಕೆ ಪ್ಲೇಟ್ ಬಡ್ದು ಬಿಡ್ತೀವಿ, ಎರಡು ಟ್ರ್ಯಾಕ್ಟ್ರಿ ಸಾಲ ಹೊಡೆದು ಬಿಡ್ತೀವಿ ಹಿಂಗ.
ಹ್ಮ್. ಹ್ಮ್.
ಅದನ್ನೇ ಮಾಡ್ತೀವಿ, ಇದ್ರಂತಾಗ ಹೆಜ್ಜೆಗೆ ಒಂದು ಹಿಂಗ ಈ ಊರ್ಸ್ಬೇಕಾದ್ರೆ ಬೀಜ ಲೇಬರ್ ಈ ಕೂಲಿ ಆಳುಗಳು ಏನ್ ಮಾಡ್ತಾರೆ, ಹೆಜ್ಜೆಗೆ ಒಂದ್ ಇಟ್ರೆ ಇದು ಒಂದೂವರೆ ಅಡಿ ಬರ್ತದೆ.
ಹ್ಮ್. ಹ್ಮ್.
ಈಗ ನೋಡಿ, ಬೀಜದಿಂದ ಬೀಜಕ್ಕೆ ಒಂದೂವರೆ ಅಡಿ ಇದೆ.
ಹ್ಮ್. ಒಂದೂವರೆ ಅಡಿ,
ಇದ ಇದ ಇಲ್ಲಿ ನೋಡಿ, ಒಂದು ಇದು ಇದು ಒಂದೂವರೆ ಅಡಿ ಇದೆ, ಅದ ಹದಿನೆಂಟು ಇಂಚು ಇದು.
ಒಂದೂವರೆ ಅಡಿ, ಹದಿನೆಂಟು ಇಂಚ್,
ಈ ಸಾಲಿಂದ ಸಾಲಿಗೆ ಇ- ಇದು ನಲವತ್ತು ಇಂಚ್ ಇದೆ.
ನಲವತ್ತು ಇಂಚ್.
ಇಷ್ಟು ಡಿಸ್ಟೆನ್ಸ್ ಇರ್ಲೇಬೇಕು. ಈಗ ನೋಡ್ತಾ ಇನ್ನೂ ಸ್ವಲ್ಪ ಈಗ ನಿಮ್ಗೆ ಅಲ್ಲಲ್ಲೇ ನನ್ನ ಜಮೀನಲ್ಲಿ ಸ್ವಲ್ಪ ಜ- ಜ- ಹ- ಇದು ಕಾಣುತ್ತೆ.
ಹ್ಮ್.
ಇದು ನೀವು ಇನ್ನ ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ತಿಂಗಳು ಬಿಟ್ಟು ನೀವು ವಿಡಿಯೋ ಮಾಡಕ್ ಬಂದ್ರೆ ನಿಮಗೆ ಈ ಹೊಲದಲ್ಲಿ ಏನು ಪ್ಲೇಸ್ ಇರೋದಿಲ್ಲ.
ಹ್ಮ್. ಹ್ಮ್ ಹ್ಮ್.
ಯಾಕಂದ್ರ ಈ ಸಿಕ್ಕಾಪಟ್ಟೆ ಗ್ರೋತ್ ಬೆಳೆಯುತ್ತೆ. ಯಾಕಂದ್ರೆ ಯಾಕೆ ಗ್ರೋತ್ ಬೆಳೆಯುತ್ತೆ ಅಂತ ನನಗೆ ಗೊತ್ತೈತೆ ಅಂದ್ರೆ, ನಂದು ಇದಕ್ಕಿಂತ ಒಂದೂವರೆ ತಿಂಗಳು ಜಾಸ್ತಿ ಮುಂದಕ್ಕೆ ಮುಕ್ಕಟ್ಟಿದ ಆ ಕಡೆ ಇದೆ.
ಆ ಕಡೆ. ಹ್ಮ್.
ಅದು ಒಂದು ನಾಲ್ಕು ಪ್ಲಾ ನಾಲ್ಕು ಎಕರೆ ಪ್ಲಾಟ್ ಇದೆ, ಇದು ಎರಡು ಎಕರೆ ಪ್ಲಾಟ್ ಇದೆ. ಈ ಸದ್ಯ ಇದು ಒಂದ್ ಕಾಲ ನಿಮ್ಗೆ ಏ- ಜನ ಏನ್ ಮಾಡ್ತಾರ ಈಗ ನಮ್ಮ ರೈತರು ಎಕರೆಗೆ
ಈಗ ನಮ್ಗ ಇನ್ನೊಂದ್ ಪ್ಲಾಟ್ ಐತೆ ಅಂತಿರಲ್ಲ, ಆ ಪ್ಲಾಟ್ನಾಗ ನಮಗ್ ಏನಂದ್ರ ಕಟಾವು ಮತ್ತ ಅದು ತೆನಿ ಬರೋದು, ತೆನಿ ಬಂದ್ರ ಯಾವ ತರ ನಿರ್ವಹಣೆ ಮಾಡ್ಬೇಕು ಅದನ್ನ ಅದ್ರಾಗ ಕೊಡನ್ರಿ.
ಹ್ಮ್
ಇದ್ರ ನಮ್ಗ ಏನಂದ್ರ ಬೀಜ ಆಯ್ಕೆ ಆಯ್ತು, ಸಾಲಿನ ಸಾಲ ಆಯ್ತು, ಆಮೇಲೆ ಎಷ್ಟ್ ಸರಿ ಕಳೆ ಮಾಡ್ಬೇಕಾಗತ್ತ, ಇದ್ ಮಾಡ್ಬೇಕಾಗತ್ತ.
ಬೀಜ ಈಗ ನೋಡ್ರಿ, ಒಂದ್ ಎಕರೆಗೆ ಇದಕ್ಕ ಕನಿಷ್ಠ ಅಂದ್ರು ಈ ಗುಜರಾತ್ ವೆರೈಟಿ ಆದ್ರ ಅದಕ್ಕ ಸಾಲಿನ ಈ ಬೀಜನ ಬೀಜಕ್ಕ ಎರಡು ಫೀಟ್ ಇಡ್ಬೇಕು.
ಹ್ಮ್.
ಆಮೇಲೆ ಸಾಲಿಂದ ಸಾಲಿಗೆ ನಲ್ವತ್ತು ಇಂಚ್ ಇಟ್ರೆ ಎಂಟ್ನೂರು ಗ್ರಾಮಿನ ಒಂದು ಪ್ಯಾಕೆಟ್ ಅದು.
ಹ್ಮ್.
ಅದು ಗುಜರಾತ್ ವೆರೈಟಿ ಅವ್ರ ಕಂಪ್ನಿಯವರು ಅಷ್ಟೇ ಇಟ್ಟಿದ್ದಾರೆ.
ಹ್ಮ್.
ಅದಕ್ಕೆ ಕನಿಷ್ಠ ಎರಡು ಎರಡ ಪ್ಯಾಕೆಟ್ ಒಂದ್ ಎಕರೆಗೆ ಬೇಕು.
ಹ್ಮ್.
ಇಲ್ಲಿ ನಮ್ಮ ರೈತರು ಏನ್ ಮಾಡಿದಾರೆ, ನಾವ್ ಇಲ್ಲಿವರೆಗೆ ನಾವೇ ಮಾಡೀವಿ, ನಾನಾದ್ರೆ ಅವ್ರದ್ದು ಯಾಕೆ ನಾನೇ ಈಗ ಏನ್ ಮಾಡೀನಿ, ಒಂದ್ ಎಕರೆಗೆ ಎರಡು ಕೆಜಿ, ಎರಡು ಕೆಜಿ ಬೇಕು ಕನಿಷ್ಠ ಅಂದ್ರೆ ಎರಡು ಕೆಜಿ ಬೇಕು.
ಒಂದ್ ಎಕರೆಗೆ ಎರಡು ಕೆಜಿ.
ಎರಡು ಎಕರೆ ಒಂದ್ ಎಕರೆಗೆ ಎರಡು ಕೆಜಿ ಬೀಜ ನಾವೇನ್ ಮಾಡಕ್ಕೆ ಒಂದು ಚೀಲ ಡಿ ಎ ಪಿ ಮತ್ತೆ ಹಾಕ್ಲೇಬೇಕು.
ಹ್ಮ್.
ಬೀಜ ಗೊಬ್ಬರ ಇಲ್ಲ ಯಾವುದಿಲ್ಲ.
ಹ್ಮ್.
ನಾನು ಡಿ ಎ ಪಿ ಹಾಕಿಲ್ಲ.
ಹ್ಮ್.
ಯಾಕೆ ಹಾಕಿಲ್ಲ ಅನ್ನೋ ಉದ್ದೇಶ ಅಂದ್ರೆ, ಮುಂಚೆ ನಾನು ಇದಕ್ಕೆ ಪಾಪ್ಕಾರ್ನ್ ಹಾಕಿದ್ದೆ.
ಹ್ಮ್.
ಪಾಪ್ಕಾರ್ನ್ ಹಾಕಿದ್ರಿಂದ ಸಿಕ್ಕಾಪಟ್ಟೆ ಏನೈತಿ ಕಟಾವು ಮಾಡಿದಂತ ಕೃಷಿ ತ್ಯಾಜ್ಯ ವಸ್ತುಗಳು ಆಗ ಇದ್ವು ಇದ್ರಾಗ.
ಹ್ಮ್.
ಆ, ಮೆಕ್ಕೆಜೋಳದ ಪಾಪ್ಕಾರ್ನ್ ಎಲ್ಲಾ ಕೃಷಿ ತ್ಯಾಜ್ಯ ಏನ್ ಮಾಡಿದೆ, ಒಂದ್ ಎಕರೆಗೆ ಐದು ಚೀಲ ಅಂತಾಗ ಸೂಪರ್ ಫಾಸ್ಫೇಟ್ ಉಗ್ಗಿದ್ದೆ.
ಹ್ಮ್.
ಸೂಪರ್ ಫಾಸ್ಫೇಟ್ ಉಗ್ಗಿ ಒಂದು ಯೂರಿಯಾ ಉಗ್ಗಿದ್ದೆ. ನಿಮ್ಮ ಯೂಟ್ಯೂಬ್ ಚಾನೆಲ್ ಇದರಲ್ಲಿ ಕೊಟ್ಟಿದ್ದೆ ಅದ್ರ ಮಾಹಿತಿನ.
ಹ್ಮ್ ಹ್ಮ್.
ಅದನ್ನೇ ಮಾಡಿದೆ ನಾನು, ರೂಟೋವೇಟರ್ ಹೊಡೆದು ಸಾಲ್ ಬಿಟ್ಟು ಬಿಟ್ವಿ.
ಹ್ಮ್.
ಈ ಸೂಪರ್ ಫಾಸ್ಫೇಟ್ ಹಾಕಿದ್ರಿಂದ, ಜಾಸ್ತಿ ಹಾಕಿದ್ರಿಂದ ಐದು ಚೀಲ ಅಂದ್ರೆ ಕನಿಷ್ಠ ಅಂದ್ರೆ ಎರಡರಿಂದ ಎರಡೂವರೆ ಚೀಲ ಡಿ ಎ ಪಿ ಆಗುತ್ತೆ, ಸಾರಜನಕ ಆಗುತ್ತೆ.
ಹ್ಮ್ ಹ್ಮ್.
ಹಂಗಾಗಿ ನಾನು ಇದಕ್ಕೆ ಏನು ಸ್ಪ- ಗೊಬ್ಬರ ಗೊಬ್ಬರ ಕೊಟ್ಟಿಲ್ಲ ಈಗ.
ಕೊಟ್ಟೇ ಇಲ್ಲ.
ಈಗ ಯಾವ್ಯಾವ್ದು ಗೊಬ್ಬರ ಕೊಟ್ಟಿಲ್ಲ. ಯಾಕಂದ್ರೆ ನಾ ಆಲ್ರೆಡಿ ಏನ್ ಕೊಡ್ಬೇಕು ಕೊಟ್ಟು ಬಿಟ್ಟಿನಿ ಈಗ ಆಲ್ರೆಡಿ ಇದಕ್ಕೆ.
ಹ್ಮ್ ಮೊದ್ಲೇ ಸೂಪರ್ ಫಾಸ್ಫೇಟ್ ಹಾಕೊಂಡು ಹ್ಮ್.
ಐದು ಚೀಲ ಸೂಪರ್ ಫಾಸ್ಫೇಟ್ ಅಂದ್ರೆ ಆರ್ನೂರು ರೂಪಾಯಿಗೆ ಒಂದ್ ಚೀಲ, ಐದು ಅಂದ್ರೆ ಐದಾರ್ಲಿ ಮೂವತ್ತು, ಒಂದ್ ಚೀಲ ಯೂರಿಯಾ ಅಂದ್ರೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಎಕರೆ ಖರ್ಚು ಮಾಡೀನಿ.
ಹ್ಮ್. ಹ್ಮ್. ಹ್ಮ್.
ಒಂದು ಸಾವಿರ ರೂಪಾಯಿ ನಾ ಬೀಜ ಖರ್ಚು ಮಾಡೀನಿ. ಅಂದ್ರೆ ಎಷ್ಟಾಯ್ತು, ನಾಲ್ಕು ಸಾವಿರದ ನಾಲ್ಕುನೂರು.
ಹ್ಮ್.
ಮತ್ತೆ ರೂಟೋವೇಟ್ರು ಅದೆಲ್ಲ ಒಂದು ಆರು ಸಾವಿರ ರೂಪಾಯಿ ಖರ್ಚು ಬರ್ತೀವಿ.
ಹ್ಮ್
ಒಮ್ಮೆ ಸ್ಪ್ರೇ ಇದಕ್ಕೆ ಮಾಡೋದು. ನಾನು ಇನ್ನೂ ಯಾವುದೇ ಸ್ಪ್ರೇ ಮಾಡಿಲ್ಲ, ಈ ಸದ್ಯ ಮಾಡ್ಬೇಕಂತಾನೆ ಡಿಸೈಡ್ ಮಾಡೀನಿ.
ಹ್ಮ್.
ಎಣ್ಣೆ ನೀರು ಬಿಡ್ಬೇಕು ನಾಳೆ ನಾಳೆ ಅಂದ್ರೆ ಒಂದು ಸ್ಪ್ರೇ ಬೇಕು ಇದಕ್ಕೆ.
ಹ್ಮ್. ಸ್ಪ್ರೇ ಯಾವ್ದು ಇರ್ಬೋದು?
ಯಾಕೆ ಸ್ಪ್ರೇ ಅಂದ್ರೆ ಆ, ಇದು ಒಂದು ತಲೆ ಬಂತಂದ್ರೆ ಹೊಡಿಲೇಬೇಕು. ಯಾಕೆ ಹೊಡಿಬೇಕಂದ್ರೆ ಇದರಲ್ಲಿ ಕೆಲವೊಮ್ಮೆ ಬಾಲ್ ಹುಳ ಬರುತ್ತೆ, ಅದು ಒಂದು ಅದು ತೆನಿ ಹುಳ ಕಡಿಬೋದು, ಎಲ್ಲಿನೂ ಸ್ವಲ್ಪ ಇದಾಗಬಾರ್ದು.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಸ್ಪ್ರೇ ಅಂಕರ್ ಮಾಡ್ಲೇಬೇಕು. ಯಾಕಂದ್ರೆ ಕ್ಲೈಮೇಟ್ ಸರಿ ಇಲ್ಲ, ಈ ವರ್ಷ ಬಹಳ ವೇರಿಯೇಷನ್ ಆಕತೈತಿ.
ಹ್ಮ್.
ಹಂಗಾಗಿ ಸ್ಪ್ರೇ ಇಲ್ಲ ಅಂತಾರೆ ಇದಕ್ಕೆ.
ಹ್ಮ್.
ಯಾಕಂದ್ರೆ ಇದು ನ್ಯಾಚುರಲ್ ಬೆಳೆ ಅಂತ ಬೆಳೆ ಇದು. ಇದು ಅರಣ್ಯ ಕೃಷಿ ಅಲ್ಲ, ಇದು ನಮ್ಮ ಸಾ ನಮ್ಮ ನ- ನಿಸರ್ಗ ಕೃಷಿ ಇದು ಇದು ಅರಣ್ಯ ಬೆಳೆ ಇದು.
ಹ್ಮ್
ಬೇಕಾದ್ರೆ ಯಾರ ವಿಜ್ಞಾನಿ ಕೇಳ್ರಿ, ಯಾರೇ ಕೇಳ್ರಿ.
ಹ್ಮ್.
ಯಾಕಂದ್ರೆ ನಮ್ಮ ಪೂರ್ವಜರಿಂದ ಎಲ್ಲಾ ಬೆಳೆ ಹಿತ್ತಲಲ್ಲಿ ಆ, ನಮ್ಮ ಬದುನಿಗೆ ಹಾಕ್ತಿದ್ರು.
ಹ್ಮ್.
ಯಾಕೆ ಹಾಕ್ತಿದ್ರು ಅನ್ನೋ ಉದ್ದೇಶ ಏನಂದ್ರ ಇದು ಕೀಟಗಳನ್ನ ಆಕರ್ಷಣೆ ಮಾಡಂತ ಶಕ್ತಿ ಇತ್ತು ಇದಕ್ಕೆ.
ಹ್ಮ್
ಹಂಗಾಗಿ ಇದೇನೈತಿ, ಇದನ್ನ ಯಾರು ಹೊಲದಲ್ಲಿ ಹಾಕ್ತಿದ್ದಿಲ್ಲ.
ಹ್ಮ್.
ಇದಕ್ಕೆ ಏನೋ ಮಾಡೋದನ್ನು ಬೇಕಾಗಿಲ್ಲ. ಯಾಕೆ ಮಾಡೋದ್ ಬೇಡ ಅಂತಂದ್ರ ಅಲ್ರಿ, ಇದ್ರ ನಮ್ಮ ಭೂಮಿಯಲ್ಲಿ ನಮ್ಮ ಅಜ್ಜ ಇದ್ರಲ್ಲಿ ನಮ್ಮ ಅಪ್ಪನು ಅವಳು ಹಾಕಿಲ್ಲ, ನಮ್ಮ ಅಜ್ಜನ ಹಾಕಿಲ್ಲ, ನಾನು ಹಾಕಿಲ್ಲ.
ಹ್ಮ್.
ಇದ್ರಲ್ಲಿ ಇರ್ತಕ್ಕಂತ ಈ ಫಲವತ್ತಾದ ಮಣ್ಣನ್ನ ಇದು ನಮ್ಮ ರೈತರದ್ದು.
ಹ್ಮ್.
ಇದರಿಂದ ಎಲ್ಲ ಸಾಗುವಳಿ ಭೂಮಿ ಐತಿ.
ಹ್ಮ್.
ಇದಕ್ಕೆಲ್ಲ ಬೇಕಂತ ಪೋಷಕಾಂಶಗಳು ಎಲ್ಲ ಈ ಭೂಮಿಯಾಗ ಐತಿ.
ಹ್ಮ್.
ಇದು ಹೊಸ ತ- ತ- ಈ ವೆರೈಟಿ ಹಾಕೋದ್ರಿಂದ ಇದು ಅರಣ್ಯ ಬೆಳೆ ಸುಮ್ಮನೆ ಬೆಳಿತೈತಿ ಇದು. ನಾವೇನಪ್ಪ ಸ್ವಲ್ಪ ಇರ್ಬೇಕು, ನಮ್ಮ ತಲೆಯಾಗ ಗೊಬ್ಬರ ಹಾಕ್ಲಿಲ್ಲ ಬೆಳಿಲಿಲ್ಲ, ಏನ ಸ್ಪ್ರೇ ಮಾಡಿದ್ರೆ ಬೆಳಿಲಿಲ್ಲ ಇಂಥವಂತೆಲ್ಲ ಅನ್ಕೊಂತಿರ್ತೀವಿ ನಾವು.
ಹ್ಮ್.
ಆ ಥರ ಅನ್ಕೊಳಕ್ ಬ್ಯಾಡ ಅಂತ ಅನ್ನೋದು ಒಂದು ಚೀಲ ಡಿ ಎ ಪಿ ಹಾಕ್ಬೇಕು. ಆಮೇಲೆ ಕಾಳು ಕಟ್ಟ ಹೊತ್ನ್ಯಾಗ ನಾವು ಈಗ ಹೆಂಗ ಎಣ್ಣೆಕಾಳು ಬೆಳೆಗೆ ನಾವು ಪೊಟ ಪೊಟ್ಯಾಶ್ ಹಾಕಿ ಹಾಕ್ತಿವಿ.
ಹ್ಮ್.
ಈಗ ನಾನಾದ್ರೂ potash already potash urea D A P ಮೂರು ಕಲಿಸಿ ಇದಕ್ಕೆ ಈಗ ಗೊಬ್ಬರ ಹಾಕ್ಬೇಕಂತ ಡಿಸೈಡ್ ಮಾಡಿ ನೀರ್ ಬಿಟ್ಟು ಹಾಕ್ಬೇಕು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಒಮ್ಮೆ ಅದು ಮನುಷ್ಯನಲ್ಲಿ ಆ ತರ ನಮ್ಮ ಮೈಂಡ್ ಸೆಟ್ ಆಗ್ಬಿಟ್ಟಿವಿ.
ಹ್ಮ್
ಗೊಬ್ಬರ ಹಾಕ್ಲಿದ್ರೆ ಚೆನ್ನಾಗಲಿಲ್ಲ, ಇನ್ನೊಂದ್ ಕ್ವಿಂಟಲ್ ಆಗ್ತಿತ್ತು, ನಮ್ಗೆ ಸಮಾಧಾನ ಇಲ್ಲ ರೈತರಿಗೆ.
ಹ್ಮ್.
ನಮ್ಗೆ ಎಷ್ಟು ಬೆಳೆದ್ರು ಸಮಾಧಾನ ಇಲ್ಲ, ಎಷ್ಟು ಕ್ವಿಂಟಲ್ ಆಗೈತೆ ಅಂದ್ರೆ ಸಮಾಧಾನ ಇಲ್ಲ.
ಹ್ಮ್.
ಆಗಿದ್ರೆ ಇನ್ನೊಂದ್ ಎರಡು ಕ್ವಿಂಟಲ್ ಬರ್ತಾನೆ ಇರುತ್ತೆ. ನಾವು ಒಮ್ಮೆ ಇರ್ಲಿ, ನಾವೀಗ ಆ- ಅದಕ್ಕೆ ಡ್ರಗ್ ಅಡಿಕ್ಟ್ ಆಗ್ಬಿಟ್ಟಿವಿ ನಾವು ರೈತರಿಗೆ. ಸ್ವಲ್ಪ ಹಾಕಿದ್ರೆ ಬರ್ತಾ ಏನಂತೆ ಹಂಗ ಹಾಕಿವಿ.
ಹ್ಮ್.
ಇದಕ್ಕೆ ನೋಡಿ,
ಇದು ಹುಟ್ಟಿಂದ ಎಷ್ಟ್ ದಿವ್ಸಕ್ಕ ನೀವು ಈ ತರ ಎಡೆಗಡ್ಡೆ ಹೊಡ್ಸಿದ್ರಿ? ಎಷ್ಟ್ ಸರ ಎಡೆಗಡ್ಡೆ ಹೊಡ್ಸಿರಿ?
ಇದು ನೋಡ್ರಿ, ಬೀಜದಿಂದ ಇಟ್ಟ ಮೇಲೆ ಇದಕ್ಕೆ ಕಂಪಲ್ಸರಿ ಮೂರು ಮೂರು ನೀರ್ ಕಟ್ಲೇಬೇಕು, ಯಾವ್ದು ಕೆಂಪು ಮಣ್ಣು ಆದ್ರ.
ಹ್ಮ್. ಹ್ಞೂನ್ರಿ.
ಯಾಕ ಮೂರ್ ನೀರ್ ಕಟ್ಬೇಕಂತ ಹೇಳಿದ್ರೆ ಇದು ಬೀಜ ಮೇಲೆ ಬೀಜ ಇರ್ತಕ್ಕಂತ ಮೇಲೆ ತೊಗಟಿ ದಪ್ಪ ಇರುತ್ತ.
ಹ್ಮ್. ಹ್ಮ್.
ಹಂಗಾಗಿ ಇದನ್ನ ಏನ್ ಮಾಡಕಂದ್ರೆ ನಾವು ಆ ಮೂ- ಮೂರ್ ದಿವ್ಸಕ್ಕೊಮ್ಮೆ ನೀರ್ ಕಟ್ಟಬೇಕು, ಮೂರು ಅಥವಾ ನಾಲ್ಕು ದಿವಸ.
ಮೂರ್ ದಿನಕ್ಕೊಮ್ಮೆ.
ಮೂರ್ ದಿವ್ಸಕ್ಕೆ ನೀರ್ ಕಟ್ಟೋದ್ರಿಂದ ಬೀಜ ನೆನಿಬೇಕದು.
ಹ್ಮ್.
ಕನಿಷ್ಠ ಹತ್ತು ದಿನ ಬೇಕು ಈ ಬೀಜ ಆ, ಮೊಳಕೆ ಪ್ರಮಾಣ ಬರ್ಬೇಕಾದ್ರೆ.
ಎಲ್ಲಾರು ಕೇಳಿದ್ದಿದೆ, ಎಷ್ಟ್ ದಿನಕ್ಕೆ ಮೊಳಕೆ ಬರುತ್ತಾ?
ಮೊಳಕೆ ಪ್ರಮಾಣ ಕನಿಷ್ಠ ಅಂದ್ರು ಹತ್ತು ದಿನ ಬೇಕು ದೋಸ್ತ ಅದು.
ಹತ್ತು ದಿವಸ.
ಹತ್ತು ದಿವಸ ಇಲ್ಲ, ಹತ್ತು ದಿವಸ ಅಂದ್ರೆ ಕನಿಷ್ಠ
ಅಂದ್ರೆ ಈಗ ಸ- ಅಂದ್ರ ನಾವು ಮುಂಗಾರು ಹಂಗಾಮದಲ್ಲಿ ಹತ್ತು ದಿನಕ್ಕೆ ಬಂದ್ರ ಈ ಚಳಿಗಾಲದಾಗ ಎಷ್ಟ್ ದಿನಕ್ಕೆ ಬರುತ್ತೆ?
ಚಳಿಗಾಲದಾಗ ನಮ್ಮ ನಾವ್ ಅನ್ಕೊಂಡಂತಾಗ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಚಳಿಗಾಲದಲ್ಲಿ ಸ್ವಲ್ಪ ಮೊಳಕೆ ಪ್ರಮಾಣ ಕಡಿಮೆ ಆಗುತ್ತೆ.
ಹ್ಮ್. ಕಡಿಮೆ.
ಯಾಕಂದ್ರೆ ಟೆಂಪರೇಚರ್ ಲೋ ಇರ್ತೈತಿ.
ಹ್ಮ್.
ಆ ಮುಂಗಾರು ಪೂರ್ವದಲ್ಲಿ ಏನೈತೆ ಮೂವತ್ ಪರ್ಸೆಂಟ್ ಹೆಂಗಾರ ಡಿಗ್ರಿ ಇರುತ್ತೆ, ಇಪ್ಪತ್ತೈದರಿಂದ ಮೂವತ್ತು.
ಹ್ಮ್ ಹ್ಮ್.
ಈಗ ಏನೈತೆ ಹದಿನೆಂಟು ಇಪ್ಪತ್ತು ಇರುತ್ತೆ ಈಗ ಚಳಿ ಇರೋದ್ರಿಂದ ಮೊಳಕೆ ಪ್ರಮಾಣ ಲೇಟ್ ಆಗುತ್ತೆ, ಪ್ರಮಾಣ ಕಡಿಮೆ ಅಲ್ಲ.
ಹ್ಮ್. ಹ್ಮ್.
ಅಲ್ಲೇ ಮೊಳಕೆ ಒಂದ್ ಈಗ ಹತ್ತು ದಿನ ಹುಟ್ಟದಂತದ್ದು ಅದು ಎಂಟು ದಿವಸ ಹುಟ್ಟೋದು ಹತ್ತು ದಿವಸ ಹುಟ್ಟುತ್ತೆ, ಹತ್ತು ದಿವಸ ಹುಟ್ಟೋದು ಹನ್ನೆರಡು ದಿವಸಕ್ಕೆ ಹುಟ್ಟಬಹುದು.
ಹತ್ತು ದಿವಸ.
ಬೀಜ ಮಾತ್ರ ಮೊಳಕೆ ಪ್ರಮಾಣ ಯಾವುದೇ ಬೀಜ ಅಲ್ಲಿ ಏಯ್ಟಿ ಫೈವ್ ಲಿಂದ ನೈಂಟಿ ಪರ್ಸೆಂಟ್ ಹುಟ್ಟೇ ಹುಟ್ಟುತ್ತೆ.
ಇರ್ತ ಇದ್ದ ಇರ್ತ.
ಅಷ್ಟು ಬೀಜ ಇದಕ್ಕೆ ಬೇಕೇ ಬೇಕು.
ಹ್ಮ್.
ಆ, ಆಮೇಲೆ ಮಸಾರಿ ಭೂ ಕಂಬ ಕೆಂಪು ಕೆಂಪು ಮಿಶ್ರಿತ ಮಣ್ಣು ಆಯ್ತು ಅಂದ್ರ ಆ, ಮೂರ್ ದಿವ್ಸಕ್ಕೊಮ್ಮೆ ನೀರ್ ಕೊಡ್ಬೇಕು.
ಹ್ಮ್. ಹ್ಮ್.
ಆ ಹತ್ತು ದಿವಸ ಹನ್ನೆರಡು ದಿವ್ಸಕ್ಕೆ ಎಲ್ಲ ಕ್ಲೀನ್ ಆಗಿ ಹುಟ್ಟುತ್ತೆ.
ಹ್ಮ್.
ಆಮೇಲೆ ಯ- ಮತ್ತೊಂದು ಹತ್ತು ದಿವಸ ಒಂದು ವಾರ ಇದಕ್ಕೆ ರೆಸ್ಟ್ ಕೊಡ್ಬೇಕು.
ಹ್ಮ್.
ಯಾವಾಗ ಇದು ಹುಟ್ಟಿದೆ ಅಂದ್ರ ಒಂದು ವಾರ ಇದಕ್ಕೆ ನೀರು ಬಿಡ್ಲೇಬಾರ್ದು, ಎಂಟು ದಿವಸ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರ ಕನಿಷ್ಠ ಈ ನೆಲ ಬಿಗಿಯಬೇಕು.
ಹ್ಮ್
ಏನ್ ಮಾಡ್ಬಿಡ್ತಾರೆ, ನೀರು ಕಟ್ಟಬೇಕು ನಮ್ದು ಅದು ಯಾವ್ದು ಕಟ್ಲೇ ಹೋಗ್ಬಾರ್ದು. ಬಿ- ಹುಟ್ಟಿದ ಮೇಲೆ ಒಂದ್ ಎಂಟು ದಿವಸ ನೀರು ಕಟ್ಟಬಾರ್ದು.
ಹ್ಮ್ ಹ್ಮ್
ಮತ್ತೊಮ್ಮೆ ಎಂಟು ದಿವಸ ಬಿಟ್ಟ ಮೇಲೆ ನೀರು ಬಿಡ್ಬೇಕು. ನೀರು ಬಿಟ್ಟು ಇದನ್ನ ತೆಳ್ಳಗೆ ಏನೈತಿ ಎಡೆ ಹೇಳಿದ್ನಲ್ಲ, ಒಂದು ಇದು ಈಗ ನೋಡ್ರಿ ಇಪ್ಪತ್ತೊಂದು ದಿವ್ಸಕ್ಕೆ ಒಮ್ಮೆ ಗ- ತೆಳ್ಳಗೆ ಎ- ಎತ್ತಿನ ಕುಂಟಿಲೆ ಮೆಕ್ಕೆಜೋಳ ಕುಂಟಿ ಅಂತ ಅಂತೀವಿ ನಾವು, ಅಥವಾ ಎರಡು ಜೋಡು ಗುಂಟಿ ತಗೊಂಡು ಇದನ್ನ ಇದು ಒಂದ್ ಕುಂಟಿಲಿ ಹೊಡೆದಿದೆ, ಒಬ್ಬ ಮನುಷ್ಯ ಹೊಡೆದಿದೆ.
ಎಷ್ಟು ಸರಿ ಗಡ್ಡೆ ಹೊಡ್ಸಿರೋದು? ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್
ಎರಡು ಕುಂಟಿಗೆ ಏನೈತಿ ನಾವು ಕಳೆನಾಶಕ ಹೊಡೆಯೋದು ಅಂತವೆಲ್ಲ ಮಾಡೋದ್ರಿಂದ ಭೂಮಿ ಹಾಳಾಗುತ್ತೆ ಅನ್ನೋ ಉದ್ದೇಶಕ್ಕೆ ನಾನೇ ಮಾಡ್ತೀವಿ, ಯಾ ಜೋಡು ಗುಂಟಿ ತಗೊಂಡು ಎರಡು ಕುಂಟಿಲಿ ಆ ಕಡೆ ಈ ಕಡೆ ನಾವೇನೈತಿ ಬದು ಹರಿಸಿ ಬಿಡ್ತೀವಿ.
ಹ್ಮ್. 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 ಹ್ಮ್ ಹ್ಮ್
ಸಾಲ ಕಡೆ ಅಂದ್ರೆ ಬಿ ಒಟ್ಟು ನಾವ್ ಏನೈತಿ ನಮ್ಮ ನನ್ನ ಉದ್ದೇಶ ಏನಂದ್ರೆ ನಾವು ಯಾಕೆ ನಮ್ಮ ನನ್ನ ಉದ್ದೇಶ ಸಾಧ್ಯ ಆದಷ್ಟು ಭೂಮಿಯಲ್ಲಿ ನಾವು ವಿಷ ತ್ಯಾಜ್ಯಗಳನ್ನ ಬಳಸಬಾರ್ದು ಅನ್ನೋದು ನಮ್ದು.
ಮೆಕ್ಕೆಜೋಳ ಕುಂಟಿಲಿ ಹೊಡ್ಕೊಂಡ್ಬಿಡ್ತೀರ ಹದಿನೈದು ದಿನದ ಕುಂಟಿಲಿ. ಹ್ಮ್ ಹ್ಮ್
ಸಾಧ್ಯ ಆದಷ್ಟು ಎತ್ತಿನ ಕುಂಟಿ ಸಿಗ್ತಾವ ನಮ್ಮಲ್ಲಿ, ಅವಕಾಶ ಇದ್ರೆ ನೀವು ಬಳಕೆ ಮಾಡ್ರಿ.
ಹ್ಮ್ ಹ್ಮ್
ಏನೈತಿ ಎತ್ತಿನ ಕುಂಟಿ ಎರಡು ಕಡೆ ಏನೈತಿ ಹೊಡೆಸ್ತೀವಿ, ಹೊಡೆಸೋದ್ರಿಂದ ಕಳೆ ಕಡಿಮೆ ಆಗುತ್ತೆ.
ಹ್ಮ್.
ಮತ್ತೆ ಏನ್ ಮಾಡ್ತೀವಿ, ಹೊಡೆದು ಒಂದು ನಾಲ್ಕು ದಿವ್ಸಕ್ಕೆ ಮತ್ತೆ ದೊಡ್ಡ ಕುಂಟಿಲಿ ಅಂದ್ರ ಮೂರ್ಗೇಣಿ ಕುಂಟಿ, ಮೂರ್ಗೇಣಿ ಅಂದ್ರೆ ಒಂದ್ ಎರಡೂವರೆ ಫೀಟ್ ಇರುತ್ತೆ.
ಹ್ಮ್. ಹ್ಮ್ ಹ್ಮ್
ಕೆಲವೊಂದ್ ಕಡೆ ಮೆಣಸಿನ ಕುಂಟಿ ಅಂತಾರೆ, ಕೆಲವೊಂದ್ ಕಡೆ ಹತ್ತಿ ಕುಂಟಿ ಅಂತಾರೆ. ಆ, ದೊಡ್ಡ ಕುಂಟಿ, ಸಣ್ಣ ಕುಂಟಿ, ದೊಡ್ಡ ಕುಂಟಿ ಕೆಲವೊಂದ್ ಭಾಗದಾಗ ಕೆಲವೊಂದ್ ಭಾಷೆ ಬಳಸ್ತಾರ.
ಓಡ್ ಕುಂಟಿ, ದೊಡ್ಡ ಕುಂಟಿ. ಹ್ಮ್ ಹ್ಮ್
ದೊಡ್ಡ ಕುಂಟಿಲಿ ಹೊಳಿಸಿ ಏನ್ ಮಾಡ್ತೀವಿ, ನಮ್ಮಲ್ಲಿ ಅಲ್ಲೆಲ್ಲೆಲ್ಲ ಏನು ಕಸ ಕಡ್ಡಿ ಇರ್ತಾವ, ಎಕರೆಕ ಅವ್ರವ್ರ ಭೂಮಿಯಲ್ಲಿ ಯಾವ ರೀತಿ ಕಳೆ ಬಂದಿರ್ತ ಸ್ವಲ್ಪ ತಕೊಂಬಿಟ್ರೆ ಆ, ಮತ್ತೆ ನೀರ್ ಬಿಡ್ಬೇಕು.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಏನೈತ್ರಿ ಇದಕ್ಕ ನಲವತ್ತೈದು ಅಥವಾ ಐವತ್ತು ದಿವಸ ಇದಕ್ಕೆ ಎಷ್ಟು ನೀವು ಒಂದು ನಾಲ್ಕು ಅಥವಾ ಐದು ಸಲ ಹರಗಲೇಬೇಕು.
ಹ್ಮ್. ಹರಗ್ಲೇಬೇಕು.
ಯಾಕಂದ್ರೆ ಎಷ್ಟು ಭೂಮಿ ಇದಕ್ಕೆ ಸದುವು ಇರುತ್ತ ಅಷ್ಟು ಈ ನಾವು ಹೆಂಗ್ ಇದ್ರ ಲೂಸ್ ಮಾಡ್ತೀವಿ ಇದು ಖುಷಿ ಆಗುತ್ತೆ, ಗಟ್ಟಿ ಆಗ್ಬಾರ್ದು ಭೂಮಿ ಇದಕ್ಕೆ ಸೈಡ್.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಯಾಕಂದ್ರೆ ಬೇರೆ ಬಹಳ ಲೂಸ್ ಇರ್ತಾವ ಇದ್ರ.
ಹ್ಮ್
ಅದಕ್ಕೆ ಲೂ ಎಷ್ಟು ಲೂಸ್ ಮಾಡ್ತೀವಿ ಮಣ್ಣನ್ನ, ನೀರ್ ಬಿಡಬೇಕು, ಹಾಗೆ ಹರಗಬೇಕು, ನೀರ್ ಬಿಡಬೇಕು, ಆಮೇಲೆ ಹರಗಬೇಕು.
ಹ್ಮ್.
ಅದ್ರಂಗ ಒಂದು ನಲವತ್ತೈದು ದಿವಸ ನಾವು ಆ ಥರ ಮಾಡಿದ್ರೆ ಒಳ್ಳೆ ಬೆಳೆ ಬರಕಂಕರ್ ಸಾಧ್ಯ ಐತೆ ಅಂತ ನನಗೆ ಸಾಧ್ಯ ಇದೆ, ಸಾಧ್ಯ ಖಂಡಿತ ಇದೆ.
ಹ್ಮ್. ಸಾಧ್ಯ ಐತಿ, ಸಾಧ್ಯ ಐತ್ರಿ. ಸರ್ ನೋಡ್ರಿ ಸ್ನೇಹಿತರೆ, ನಾನು ಇವತ್ತು ನಮ್ಮ ಸ್ನೇಹಿತನ ಜೊತೆಗೆ ಒಂದು ಪ್ಯಾಕೇಜ್ ಕೊಡ್ಬೇಕಂತ ನಾನು ಅನ್ಕೊಂಡಿದ್ದೆ. ಯಾವ ಥರ ಪ್ಯಾಕೇಜ್ ಅಂತ ನಿಮಗೆ ಮೊದಲೇ ಹೇಳಿದ್ದೆ. ಅವರು ಬೀಜ ಆಯ್ಕೆ, ಸಾಲಿಂದ ಸಾಲು ಮತ್ತು ಗೊಬ್ಬರ ಮತ್ತು ನಲವತ್ತೈದಿಂದವರೆಗೆ ಏನು ಮಾಡ್ಬೇಕಂತ ಹೇಳಿ, ಅದರಲ್ಲಿ ಅವರು ಮೊದಲೇ ಹೇಳಿದ್ದು ಸಾಲಿನ ಸಾಲು ಸುಮಾರು ನಲವತ್ತು ಇಂಚು ಅಂತ ಹೇಳಿದ್ರು. ಜೊತೆಗೆ I C H double six, I C H double five ಮತ್ತು ನವಭಾರತ ಸೀಡ್ಸ್ ನಾನು ಇವನ್ನೆಲ್ಲ ಆಯ್ಕೆ ಮಾಡ್ಕೊಂಡು ಈಗ ಮತ್ತೆ ಗುಜರಾತಿಂದ ಒಂದು ತಳಿನ ತರಿಸಿನಿ. ಅದು ಎಂಟುನೂರು ಗ್ರಾಮು ಇರುತ್ತ, ಅದು ಸುಮಾರು ಒಂದು ಎಕರೆಗೆ ಆಗುತ್ತಾ ಅಂತಾನೆ ಹೇಳ್ತಾರೆ.
ಒಂದು ಪ್ಯಾಕಿಗೆ ಇಲ್ಲ ಎಂಟುನೂರು ಗ್ರಾಮಿನ ಒಂದು ಎಕರೆಗೆ ಎರಡು ಬೇಕು,
ಒಂದ್ ಎಕರೆಗೆ ಎರಡು ಬೇಕು ಅಂದ್ರೆ ಹದಿನಾ ಎಂಟೇಳು ಹದಿನಾರು ಅಂದ್ರೆ ಒಂದೂವರೆ ಕೆಜಿ ಬೇಕು.
ಹ್ಮ್ ಒಂದೂವರೆ ಕೆ ಜಿ. ಹ್ಮ್
ಇದು ಎರಡು ಕೆಜಿ, ಎಕರೆಗೆ ಎರಡು ಕೆಜಿ ಬೇಕು ಇದು ಅಂತ ಆ ರೆಕಮೆಂಡ್ ಪ್ರಕಾರ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಜೊತೆಗೆ ಅವರು ಗೊಬ್ಬರನ ಏನ್ ಹಾಕಿಲ್ಲ ಅಂತಂತ ಹೇಳಿದ್ರು.
ಯಾಕೆ
ಆದ್ರ ಅವರು ಗೊಬ್ಬರ ಯಾವ ರೂಪದಲ್ಲಿ ಹಾಕ್ಯಾರ ಅಂತಾನು ಮತ್ತೆ ಒಂದು ಸಂಪೂರ್ಣ ಏನ್ ಹೇಳಿದ್ರು ಅಂದ್ರ, ನಮ್ಮ ಕೃಷಿ ತ್ಯಾಜ್ಯ ಅಂದ್ರೆ ಇದರಲ್ಲಿ ನಾವು ಆ ಇದನ್ನ ಹಾಕೊಂಡಿದ್ವಿ, ಅದು ಮೆಕ್ಕೆಜೋಳನ ಹಾಕೊಂಡಿದ್ದೆ, ಅದು ಪಾಪ್ಕಾರ್ನ್. ಆ ಪಾಪ್ಕಾರ್ನ ರೂಟಾವೇಟರ್ ಒಂದ್ ಸರಿ ಅಲ್ಲ ಎರಡು ಸರಿ ಓಡಿಸಿ, ಎರಡನೇ ಸರಿ ಓಡಿಸ್ಬೇಕಾದಾಗ ನಾನು ಸಿಂಗಲ್ ಸೂಪರ್ ಫಾಸ್ಫೇಟ್ ಗೊಬ್ಬರವನ್ನು ಎಕರೆಗೆ ಸುಮಾರು ಐದು ಚೀಲದಷ್ಟು ನಾನು ಹಾಕಿ ಆ ಕೃಷಿ ತ್ಯಾಜ್ಯವನ್ನು ಸಂಪೂರ್ಣವಾಗಿ ಕೊಳೆಯಂತ ಮಾಡ್ಕೊಂಡೆ. ಹಿಂಗಾಗಿ ನಾನು ಯಾವುದೇ ಗೊಬ್ಬರವನ್ನು ನಾನು ಹಾಕಿಲ್ಲ.
ಈಗ ಮತ್ತೆ ಏನಪ್ಪಾ ಅಂದ್ರೆ ಈಗ ನಲವತ್ತೈದರ ಐವತ್ತು ದಿನದಲ್ಲಿ ಮೂರು ಸರಿ ನಾನು ಎರಡೇ ಗಡ್ಡೆ ಹೊಡೆದಿನಿ. ಒಂದು ಮೆಕ್ಕೆಜೋಳ ಕುಂಟೆಯಲ್ಲಿ ನಾನು ಹೊಡ್ಕೊಂಡಿನಿ, ಮತ್ತೆ ಎರಡನೇದಾಗಿ ಆ, ಮತ್ತೆ ಈ ತರ ಕುಂಟೆ ನೋಡ್ ನೋಡ್ತಾ ಇರ್ಬೋದು ನೀವು, ಈ ತರ ಕುಂಟೆನ ನಾ ಬಳಸಿ ಆ, ನಾ ಮಾಡಿದೆ. ಈಗ ನಲವತ್ತರಿಂದ ನಲವತ್ತೈದು ದಿನ ದಿನದಲ್ಲಿ ಅಂದ್ರೆ ಮೂವತ್ತೈದು ನಲವತ್ತು ದಿನದ ನಂದು ಇದು ಈಗ ಹೂ ಬಿಡುವ ಹಂತ ಈಗ ಕಾಣ್ತದೆ ನೀವು. ಈ ಈ ಟೈಮಲ್ಲಿ ನಾನು ಸ್ಪ್ರೇ ಮಾಡ್ಬೇಕಾಗತ್ತ. ಅದು ನಾವು ಯಾವ್ದಾರಾದ್ರೂ ಒಂದು ಜೀಡಿ ಬರುವಂತ ರೋಗ ಇರುವುದರಿಂದ ಅದಕ್ಕೆ ನಾ ಸಂಪೂರ್ಣವಾಗಿ
ನಲವತ್ತೈದು ದಿವಸ ಒಳಗೆ ಸ್ಪ್ರೇ ಮಾಡಕ್ ದೋಸ್ತ.
ಹ್ಮ್.
ಯಾಕೆ ಮಾಡ್ಬೇಕಂದ್ರ ಇನ್ಮೇಲೆ ಫ- ಇದು ಹೂ ಬರುತ್ತೆ.
ಹ್ಮ್.
ಇದು ಇಂಪಾರ್ಟೆಂಟ್ ಈ ಇದೇ ಟೈಮ್. ಇಲ್ಲಿಂದ ನಾವು ಏನೈತಿ ಯಾವುದೇ ಸ್ಪ್ರೇ ಮಾಡಿದ್ರು ನಲವತ್ತೈದು ದಿವಸದೊಳಗೆ ಮುಗಿಸ್ಬೇಕು.
ಮುಗಿಸ್ಬೇಕು.
ಇನ್ಮೇಲೆ ಈ ಹೂ ಬರೋ ಟೈಮ್ದಲ್ಲಿ ಜೇನುಹುಳ ಬರ್ತಾವ. ಇನ್ಮೇಲೆ ಜೇನು ಅಟ್ರಾಕ್ಟಿವ್ ಇರೋದು ಇದ್ರಲ್ಲೇ.
ಹ್ಮ್ ಹ್ಮ್ ಹ್ಮ್.
ನಮ್ಮ ಏನು ಕೃಷಿ ಭೂಮಿಗೆ ಏನಾರ ನಮ್ಗೆ ವರದಾನ ಇತ್ತಂದ್ರ ಅದು ಕ- ಜೇನುಹುಳ ಬರ್ಲೇಬೇಕು.
ಈಗ ಅವರು ನಲವತ್ತೈದು ದಿನದವರೆಗೆ ನಮಗೆ ಒಂದು ಸಂಪೂರ್ಣ ಮಾಹಿತಿ ಕೊಟ್ರ ಅಂದ್ರೆ ನಾವು ಏನು ಸಾಲ ಸಾಲ ಆಯ್ಕೆ ಮಾಡೋದು, ಗಿಡ ಗಿಡದಿಂದ ಆಯ್ಕೆ ಮಾಡೋದು, ಅಥವಾ ಮುಂಗಾರು ಹಂಗಾಮದಲ್ಲಿ ಯಾವ ತರ ಏನ್ ಮಾಡ್ಬೇಕು, ಹಿಂಗಾರು ಹಂಗಾಮದಲ್ಲಿ ಯಾವ ತರ ನಾವು ಸಾಲಗಳನ್ನ ಆಯ್ಕೆ ಮಾಡ್ಬೇಕು, ನಾವು ಬೀಜಗಳ ತಳಿಗಳನ್ನ ಯಾಕೆ ಆಯ್ಕೆ ಮಾಡ್ಬೇಕು, ಈ ತರ ಸುಮಾರು ತಳಿಗಳು ಬಂದವು, ಸಾಕಷ್ಟು ನೀವು ವಿಚಾರ ಮಾಡ್ರಿ ಅಂತ ಹೇಳ್ಯಾರ. ನಾ ಮುಂದಿನ ವಿಡಿಯೋದಲ್ಲಿ ಏನ್ ಕೊಡ್ತೀನಪ್ಪ ಅಂದ್ರ ಇಲ್ಲಿ ಹೂ ಬಿಡೋ ಅಂತ, ಹೂ ಬಿಡೋ ಅಂತಲಿಂದ ಯಾವ ಯಾವ ಸಮಸ್ಯೆಗಳಾದ್ರ ಆಗ್ತಾವು, ಜೊತೆಗೆ ಮತ್ತೆ ಒಂದು ಕಟಾವು, ಕಟಾವು ಯಾವ ತರ ಮಾಡ್ಬೇಕು, ಕಟಾವು ಮಾಡಿದ ನಂತರ ಮಾರ್ಕೆಟ್ ಯಾವ ತರ ಕಳಿಸ್ಬೇಕಂತ ಅವ್ರ ಜೊತೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ಮತ್ತೊಂದು ವಿಡಿಯೋ ಏನಂದ್ರೆ ಪೂರ್ತಿ ಸಂಪೂರ್ಣ ಕಟಾವು ಮಾಡಿ ನೆಲಕ್ಕೆ ಹಾಕಿದ ನಂತರ ಅದನ್ನ ಯಾವ ತರ ಬಿಡಿಸ್ಬೇಕು, ಯಾವ ತರ ಮಾರ್ಕೆಟ್ ಕಳಿಸ್ಬೇಕು ಅಂತಾನೆ ಮಾಡ್ತೀನಿ. ಈ ಮಾಹಿತಿ ನಮ್ಮ ಸ್ನೇಹಿತನ ಮಾಹಿತಿ ಅಂದ್ರೆ ಆ ಬೀಜ ಆಯ್ಕೆ, ಸಾಲಿನ ಸಾಲು, ಗಿಡದ ಗಿಡ ಮತ್ತು ಗೊಬ್ಬರ ಆಯ್ಕೆ ಮತ್ತು ಯಾವ ತರ ಕಳೆ ನಿರ್ವಹಣೆ ಮಾಡ್ಬೇಕಂತ ನೀವು ನೋಡ್ರಿ ಒಂದು ಕಳೆ ಎಲ್ಲ. ಈ ಮಾಹಿತಿ ತಮಗೆ ಇಷ್ಟ ಆದ್ರ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋ ನೋಡೋದು ಮರಿಬೇಡ್ರಿ, ಯಾಕಂದ್ರೆ ಆ, ಯಾ- ಎಷ್ಟೋ ಜನಕ್ಕೆ ಇದು ಒಂದು ಇನ್ಸ್ಪೈರ್ ಆಗುತ್ತೆ. ಯಾಕಂದ್ರೆ ಮುಂದಿನ ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಮಾಹಿತಿ ನಮ್ಮ ಸ್ನೇಹಿತನ ಜೊತೆ ಕೊಡಿಸ್ತೀನಿ. ನಮಸ್ತೆ.
ನಮಸ್ತೆ. ನೀವೇನು ಇದರಲ್ಲಿ ಭಯ ಪಡಬೇಡ್ರಿ. ಇದನ್ನೇನು ಹಾಕ್ಬೇಕಂತ ಇಲ್ಲ ಭಯ ಪಟ್ಟು ಏ ಇದು ಹಾಕಿದ್ರೆ ಭೂಮಿ ವಿಷ ಆಗುತ್ತೆ ಹಂಗೇನಿಲ್ಲ. ಬೇವು ಎಷ್ಟು ಈ ಕೃಷಿಗೆ ಇಂಪಾರ್ಟೆಂಟು ಅದೇ ರೀತಿಯಾಗಿ ಅವಳು ಇಂಪಾರ್ಟೆಂಟ್ ಇದೆ. ದುಡ್ಡು ನೋಡಬೇಡ್ರಿ, ಮುಂದಿನ ಬೆಳೆಗೆ ಏನಾರ ಬೆಳಿಬೇಕಂದ್ರೆ ಅವಳು ಹಾಕಿ ಇದ್ರೆ ಚೆನ್ನಾಗಾಗುತ್ತೆ. ನಮಸ್ತೆ. ಮುಂದಿನ ವಿಡಿಯೋ ನಿಮಗೆ ಕಟಾವು ಮಾಡೋದು ಹೇಳ್ತೀನಿ. ಆಮೇಲೆ ನಮ್ಮ ಸ್ನೇಹಿತ ಆ ವಿಡಿಯೋದಲ್ಲಿ ನಿಮ್ಗೆ ಇನ್ನೂ ಏನು ಮಾಹಿತಿ ಬೇಕು ನಾವು ಚರ್ಚೆ ಮಾಡಿ ನಿಮ್ಗೆ ಇನ್ನೂ ಒಳ್ಳೆ ಮಾಹಿತಿ ಕೊಡ್ತೀನಿ. ನಮಸ್ತೆ.
Thank you.